ते कोण आ मी मुद्देल पोते मी इట్లా ఉంటा नाही रे तुम्ही वाड वाड अटला ఉండాలి हा काय तापा तापा हे फास्ट ट्रेन बितले

ಗೊತ್ತಿದೆ ಇವತ್ತು ಮತ್ತೆ ಕ್ಲೈಮ್ಯಾಕ್ಸ್ ಬರೋ ಫುಲ್ಲು ಶೂಟ್ ಮಾಡ್ತಾ ಇದ್ದಾರೆ ಯಾವ ಸಿಗಿನಂತ ಅವರೇ ಫುಲ್ಲು ಡೀಟೇಲ್ಸಲ್ಲಿ ಹೇಳ್ತಾರೆ ಅದಕ್ಕೂ ಮುಂಚೆ ನಿನ್ನೆ ಹಿರಿಯ ತಾರೆ ಪದ್ಮಶ್ರೀ ಬಿ ಸರ್ ಅವರು ನಿಧಾನ ಒಂದು ಕಣ್ಣ ಒಂದು ನಿಮಿಷ ಎಲ್ರಿಗೂ ನಮಸ್ಕಾರ ಪ್ರೆಸ್ ಮೀಟ್ ಶುರು ಮಾಡೋಕ್ಕೂ ಮುಂಚೆ ನಮ್ಮ ಕರ್ನಾಟಕದ ಹೆಮ್ಮೆಯಾದಂತಹ ಸರಜದ ಅಮ್ಮ ಅವ್ರಿಗೆ ಎಲ್ಲ ಮಾಧ್ಯಮದವರು ಸಹಿತ ನಮ್ಮ ಎಲ್ಲ ಸಹೋದ್ಯೋಗಗಳ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಸಹಿತ ನಾವು ಅವ್ರಿಗೆ ಗೌರವಪೂರ್ವಕ ಸಂತಾಪ ತೋರಿಸ್ಬೇಕಾಯ್ತು ಅದಾಯಿತು ಈಗ ಒಂದು ವಿಚಾರದ ಮುಖ ಶುರು ಮಾಡ್ತೀವಿ ನೋಕೋಕೆ ಇವತ್ತು ಇಲ್ಲಿ ಕರಲಿಕ್ಕೆ ಒಂದು ಕಾರಣ ಏನಂತ ಹೇಳಿದ್ರೆ ಈ ಜಾಗದಲ್ಲಿ ಒಂದು ಇಂಪಾರ್ಟೆಂಟ್ ಇಫ್ ಐ ಗೆಟ್ ಎ ಚಾನ್ಸ್ ಟು ಆಸ್ ಸಾರಿ ಯಾರನ್ನ ನಾನು ಕೇಳಬೇಕು ಅದು ನಮ್ಮ ಶೋಭಾ ಸರ್ ಯಾಕೆಂದರೆ ತ್ರೀ ಇಯರ್ಸಿಂದ ಒಂದು ಬಹಳ ಇಂಟ್ರೆಸ್ಟಿಂಗ್ ಆ್ಯಂಡ್ ಬಹಳ ಸ್ಪೆಷಲ್ ಘಟನೆ ಅದು ಇದೇ ಜಾಗದಲ್ಲಿ ಇದೇ ಮನೆಯಲ್ಲೇ ನಡೆದಿತ್ತು ನಟ ಭಯಂಕರ ಕ್ಲೈಮ್ಯಾಕ್ಸ್ ಶೂಟ್ ಮಾಡುವಂಥ ಸಮಯ ಆ ಸಮಯದಲ್ಲಿ ಅವರು ಇದೊಂದು ಬಹಳ ಇಂಪಾರ್ಟೆಂಟ್ ಐ ಮಾಡಿ ತಾವು ಗಮನದಲ್ಲಿರಲಿ ಅಂತ ಹೇಳ್ತೀನಿ ಶೂಟ್ ನಡೀತಾ ಇತ್ತು ಬೆಳಗ್ಗೆ ಹೊತ್ತು ನಾನೊಂದೆ ಸರ್ ಒಂದು ಟೆನ್ ತರ್ಟಿ ಲೆವೆನಿಗೆ ಬಂದ್ಬಿಡಿ ಅಂತ ಎಸ್ ನಾನು ಟೆನ್ಗೆಲ್ಲ ಇರ್ತೀನಮ್ಮ ಅಂತ ಹೇಳಿದ್ರು ಸೊ ಟೆನ್ಗೆಲ್ಲ ರೆಡಿಯಾಗಿ ಬಂದರು ಸೊ ಆಯ್ತು ಅದನ್ನ ಸಾಯಿ ಕುಮಾರ್ ಸರ್ ಕುರಿ ಪ್ರತಾಪ್ ಎಲ್ಲಾರದು ಇತ್ತು ಅಂಡ್ ಅವರು ತೆಲುಗುದ ಯಾವ್ದೋ ಸಿನಿಮಾಗೆ ಹೋಗ್ಬಿಡ್ಬೇಕಾಯ್ತು ಸಾಯಿ ಕುಮಾರ್ ಸರ್ ಅ ಸರ್ ಇನ್ನೇನು ಮುಗಿಸ್ಬೂಣ ಸರ್ ಮುಗಿಸ್ಬಿಡ ಅಂತ ಹೇಳಿ ಮಧ್ಯಾಹ್ನ ಎರಡು ಮೂರು ನಾಲ್ಕು ನಾವು ಫಸ್ಟ್ ಶಾಟ್ ತೆಗೆದಿದ್ದು ಐದು ವರೆಗೆ ದಿನ ನನಗೆ ಇವತ್ತು ಆ ಗಿಲ್ಟ್ ನನ್ಗೆ ಯಾವತ್ಕೋ ಕಾಡ್ತಾ ಇದೆ ಸೊ ಯಾಕೆ ಈ ಮಾತು ಆ ಶೂಟ್ ಮುಗಿಸ್ಕೊಂಡು ಕೆ ಮಂಜು ಸರ್ ಮಗನ ನನ್ನ ಸಿನಿಮಾ ಇತ್ತು ಇಲ್ಲಿಂದ ವಾಪಸ್ ಕಾರ್ ಮೈಸೂರಿಗೆ ಹೋಗಿ ಶೂಟ್ ಮುಗಿಸಿ ಪುನಃ ನೈಟ್ ಮುಗಿಸ್ಕೊಂಡು ಇಲ್ಲಿ ಬರೋರು ಸೊ ಸತತ ಮೂರು ದಿನಗಳ ಕಾಲ ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಓಡಾಡಿ ಮಾಡದಂತವ್ರು ಸೊ ಅದೆಲ್ಲ ಆಯಿತು ಯಾಕಿವತ್ತು ಅಭಿಮಾತ ನೆನೆಸ್ಕೊಳ್ತಾ ಇದ್ದೀನಿ ಅಂದರೆ ಇದು ಕಲಾವಿದ ಒಂದು ವಿಚಾರ ರಿಲೇಟೆಡ್ ಇದೆ ಅದಕ್ಕೆ ಅದಾಯಿತು ಡಬ್ಬಿಂಗ್ ಸಮೀಪೆ ಅಂತ ಕರೆದು ರಾಜು ರಾಮನಾಥ್ ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು ಸೊ ಡಬ್ಬಿಂಗ್ ನಡಿಬೇಕಾದ್ರೆ ಸರ್ ನಾಳಿದ್ದು ಡಬ್ಬಿಂಗು ಹೇಳ್ಬಿ ಬಂದ್ಬಿಡ್ತೀನಮ್ಮ ಗ್ಯಾರಂಟಿ ಮಿಸ್ಸೇ ಇಲ್ಲಮ್ಮ ಅವ್ರ ಸ್ಟೈಲಲ್ಲಿ ಅವ್ರೇನೋ ಹೇಳಿದ್ರು ಬರ್ತೀನಿ ಅಂತ ಇಷ್ಟೊಂದು ಆರು ಅಲ್ಲಿ ಪ್ರಥಮಲ್ಲಿ ನಮ್ಮದು ಲಗ್ಗೆರ ಹತ್ರ ನಡೀತಾ ಇತ್ತು ಸರಿ ಸುಮ್ಮನಳ್ಳಿ ಹತ್ರ ಆರೂವರೆಗೆ ಪ್ಯಾಕಪ್ಪು ನೀನು ಏಳು ಗಂಟೆಗೆ ಇಟ್ಕೊಂಡು ಡಬ್ಬಿಂಗ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು ಸೊ ಆ ದಿನ ಏನಾಯಿತು ನಾವು ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಕಾಯ್ತಾಯಿ ಏಳು ಎಂಟು ಒಂಬತ್ತು ಹತ್ತು ಹತ್ತುವರೆ ಆಯಿತು ಬಹುಶಃ ಹತ್ತು ಮುಕ್ಕಾಲ್ಗೆ ಸರು ಇನ್ನೇನು ಬರದೇ ಇಲ್ವಿನ ಅಂತಂದ್ಕೊಂಡು ಆಗ ಬಂದರು ಬಂದಾಗ ಯಾಕೆ ಸರ್ ಇಷ್ಟೋ ಲೇಟ್ ಆಗುತ್ತೆ ನನಗೆ ಆಗ ಗಿಲ್ಟ್ ಕಾಡ್ತಾಯಿದ್ದೀನಿ ನಾವು ಮಿಸ್ಟೇಕ್ ಮಾಡ್ಬಿಟ್ಟಿದ್ದಾನೆ ನಾನು ನಾನು ಇವ್ರ ವಿಚಾರ ಅವತ್ತು ನಾನು ಕಾಯಿಸಿದ ಅದಕ್ಕೆ ರಿವೆಂಚ್ ತಗೋತಾರ ಅಂದ್ಕೊಂಡು ಕೇಳಿದೆ ಆಗ ಸರ್ ಬಹಳ ತುಂಬ ಅದ್ಭುತವಾದದೊಂದು ಮಾತು ಹೇಳಿದ್ರು ಪ್ರತಾನೆ ನೀನು ಸ್ಟುಡಿಯೋ ಬುಕ್ ಮಾಡಿದ್ದೀರಾ ಸೊ ಡಬ್ಬಿಂಗ್ ಅಂತ ನಡೀತಾ ಇದೆ ಏನು ಒನ್ ಅವರ್ ಎಕ್ಸ್ಟೆಂಡ್ ಆದರೆ ನಿಮ್ಗೆ ಐನೂರು ರೂಪಾಯಿ ಹೋಗುತ್ತೆ ಅಷ್ಟೇ ಸೊ ಅಲ್ಲಿ ಶೂಟ್ ನಡೀತಾ ಇತ್ತು ಬೇರೆಯವ್ರ ಸಿನಿಮಾ ನಡೀತಾ ಇದೆ ಬರೀ ಎರಡು ಶಾಟ್ ಉಳ್ಕೊಂಡೈತೆ ಮಳೆ ನಡೀತಾ ಮಳೆ ಬೀಳ್ತಾ ಇದೆ ಪ್ರಥಮ ನಾನು ಎರಡು ಶಾಟ್ ಅದು ಮಾಡ್ಕೊಬಿಟ್ಟು ಬಂದರೆ ಅವ್ರಿಗೆ ಇನ್ನೊಂದು ಡೇ ಶೂಟ್ ಆಗೋದು ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆಗುತ್ತೆ ತಪ್ಪತ್ತೆ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟ್ ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ನೀನೇ ಯೋಚನೆ ಮಾಡೋ ಅದಕ್ಕೋಸ್ಕರ ಮಳೆ ನಿಂತ ಮೇಲೆ ಎರಡು ಶಾಟ್ ಮುಖಿ ಮಾಡೋಣ ಅಂತಿತ್ತು ಸೊ ಅದು ಒಂಬತ್ತು ಒಂಬತ್ತುವರೆ ಆಯಿತು ಮೇಕಪ್ ಕಟ್ಟೆಲ್ಲ ತೆಗೆದು ಬರೋದು ಟೇಕ್ಸ್ ಅರೌಂಡ್ ಔನ್ ಟೆನ್ ಟೆನ್ ತರ್ಟಿ ಆಯಿತು ಅಲ್ಲಿಂದ ಬದ್ವಿ ಊಟಕ್ಕೆ ಕೂತ್ಕೊಂಡು ಮುಗಿಸಿ ಹನ್ನೊಂದು ಗಂಟೆಗೆ ಬಂದಿದ್ದೀನಪ್ಪ ಸೊ ನಿನಗೆ ಎರಡು ಸಾವಿರ ರೂಪಾಯಿ ಹೋಗೋದು ಬೆಸ್ಟು ಅವ್ರಿಗೆ ಎರಡು ಲಕ್ಷ ಹೋಗೋದು ಬೆಸ್ಟು ಯೋಚನೆ ಮಾಡು ಇನ್ನೊಂದು ನಿಮಿಷ ಇಲ್ಲ ಸರ್ ಅದು ಬೆಸ್ಟ್ ಸೊ ಇಂಥವರೆಲ್ಲ ನಮ್ಮ ಸಿನಿಮಾಗೆ ಯಾವಾಗಲೂ ಹೆಮ್ಮೆ ಸೊ ಅವತ್ತಿಂದನೂ ನಮಗೆ ಯಾವಾಗಲೂ ಒಂದು ಎನರ್ಜಿಯಾಗಿ ನಿಂತ್ಕೊಂಡವ್ರು ಸೊ ಈ ಕಾರಣಕ್ಕೆ ಅವತ್ ಶೋಭರಾಜ್ ಸರ್ ವಿಚಾರದಲ್ಲಿ ನಾನು ಮಾಡಿದ ತಪ್ಪು ನನಗೆ ಯಾವಾಗಲೂ ಅದು ಕಾಡ್ತಾ ಇರುತ್ತೆ ಇಸ್ ಒಂಡರ್ಫುಲ್ ಆ್ಯಕ್ಟರ್ ನಾನು ಯಾವಾಗಲೂ ನನಗೆ ಇಷ್ಟ ವಿಷ್ಣು ಸರ್ ಕೂಡ ಬಹಳ ಮೆಚ್ಚಿದಂಥ ನಟ ಇವತ್ತು ನೋ ಕೊಕೇನ್ ಸಿನಿಮಾ ಅಂತ ಹೇಳಿದ್ರೆ ಇನ್ಸ್ಪೈರ್ಡ್ ಬೈ ಮಹಾಭಾರತ ಇದು ಹೆಂಗೆ ಅಂದರೆ ಶ್ರೀಕೃಷ್ಣ ಮಹಾಭಾರತ ಅಸ್ತ್ರನೇ ಮುಟ್ತಾ ಹೇಗೆ ಮುಗಿಸಿದ್ರು ಅಂತ ಪವರ್ಫುಲ್ ಪಾತ್ರ ಅವತ್ತು ಅಂದ್ಕೊಂಡಿದ್ದೆ ಸೊ ಅಂಥ ಒಂದು ಪವರ್ಫುಲ್ ವ್ಯಕ್ತಿತ್ವದವ್ರ ಜೊತೆ ಮಾಡಬೇಕು ಅಂತ ವಿಷ್ಣು ಸಾರ್ ಮೆಚ್ಚುತ್ತಂತ ನಟ ವಿಷ್ಣು ಸಾರ್ ಇದ್ದಾಗ ಸಿಂಹಾದ್ರಿಯ ಸಿಂಹ ಇರ್ಬೋದು ಅಥವಾ ನೀವು ಯಾವುದೇ ಸಿನಿಮಾ ನೋಡಿವಿ ರಾಜನರ ಸಿಮಾ ಅದರಲ್ಲಿ ವಿಷ್ಣು ಸಾರ್ದ ಎಷ್ಟು ಪವರ್ಫುಲ್ ಪಾತ್ರ ಇದೆಯೋ ಅಷ್ಟೇ ಒಬ್ಬ ಪವರ್ಫುಲ್ ವಿಲನ್ ಆಗಿ ಅವ್ರಿಗೆ ಪರಿಪೂರ್ಣವಾಗಿ ಕಾಣಿಸ್ಕೊಳ್ತಾರೆ ಸೊ ಇಂಥ ಒಬ್ಬ ಇನ್ಸ್ಪಿರೇಷನ್ ಅದಾದ ಮೇಲೆ ನಟ ಭಯಂಕರ ನಂತರ ಇನ್ನೂ ಬ ಮುಖ್ಯವಾದವ್ರ ಜೊತೆ ಮಾಡಬೇಕು ಅಂತಿದ್ದಾಗ ಅವಕಾಶ ಮಾಡಿಕೊಡಿದ್ದು ಕೌವಂಕ್ಟಿ ಸರ್ ನಾನು ಈ ಸಮಯದಲ್ಲಿ ಧನ್ಯವಾದ ಹೇಳಿ ಹೇಳ್ತೀನಿ ಸೊ ಅಲ್ಲಿಂದ ಶುರುವಾದ ಸ್ನೇಹ ಇಲ್ಲಿ ತನಕ ಜರ್ನಿ ಬರ್ತಾನೆ ಇದೆ ಸೊ ಖುಷಿ ಏನಂದ್ರೆ ಲಾಸ್ಟ್ ಇಯರ್ ನಮ್ಮ ನಟ ಭಯಂಕರ ಸಿನಿಮಾದಲ್ಲಿ ಒಂದು ಒಂದು ಒಳ್ಳೆ ಸಿನಿಮಾ ಪಾತ್ರಕ್ಕೆ ನಿಮಗೊಂದು ಅವಾರ್ಡ್ ಆಗಿದ್ದು ನನಗೆ ಹೆಮ್ಮೆ ಅತ್ಯುತ್ತಮ ಪೋಷಕ ನಟ ಆ ಶ್ರಮಕ್ಕೆ ಸಿಕ್ಕ ಬಳುವಳಿಯಾಗಿತ್ತು ಗೌರವ ಆಗಿತ್ತು ನಾನು ಇವತ್ತಿಗೂ ಅದನ್ನು ಸ್ಮರಿಸ್ತೀನಿ ಆ್ಯಂಡ್ ಇನ್ನೊಂದು ಬಹಳ ಮುಖ್ಯವಾದ ನನ್ನ ನಾನು ತುಂಬ ಹೆಮ್ಮೆ ಪಡುವಂಥ ವ್ಯಕ್ತಿತ್ವ ಅಂದರೆ ಅದು ಶ್ರೀಧರ್ ಸರ್ ಇವರು ಈ ಸಿನಿಮಾದಲ್ಲಿ ಒಂದು ಬಹಳ ಪವರ್ಫುಲ್ ಪಾತ್ರ ಇದ್ದಾರೆ ನನಗೆ ಈ ಸಿನಿಮಾದಲ್ಲಿ ಏನು ಇಂಪಾರ್ಟೆನ್ಸ್ ಇದೆಯೋ ಅದಕ್ಕಿಂತ ಹೆಚ್ಚು ಒಂದು ಫೋರ್ಸ್ ಆ್ಯಕ್ಚುಲಿ ಶೋಭರಾಜ್ ಸರ್ ಪಾತ್ರದಲ್ಲಿದೆ ಅಂತಾದರೆ ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥ ಒಂದು ಸೆಂಟ್ರಲ್ ಡಿಫೆನ್ಸ್ ಮಿನಿಸ್ಟ್ರಾಗಿ ನಮ್ಮ ಶ್ರೀಧರ್ ಸರ್ ಇವ್ರ ಜೊತೆ ಕೆಲಸ ಮಾಡೋಕ್ಕೆ ಕಲಿಯೋದು ನಂಗೆ ಬಹಳ ಖುಷಿ ರೀಸೆಂಟಾಗೆ ಅವರ ಮನೆಗೆ ಕರೆದಿದ್ರು ಪ ಡೇಟ್ಸ್ ಎರಡು ಸಲ ಮಿಸ್ ಆಯಿತು ಇನ್ನು ಈ ಸಲ ಈ ಎಡವಟ್ಟಾಗ ಭವಿಷ್ಯ ಗ್ಯಾರಂಟಿ ನೆಕ್ಸ್ಟ್ ಮಾತಾಡೋಕಾಗದೇ ಇದ್ದಂಗೆ ಆಗ್ಬಿಡ್ಬೋದೇನೋ ಇವ್ರ ಜೊತೆ ಒಂದು ಸ್ನೇಹನೇ ಕಟ್ಟ ಅವತ್ತು ಟುಪ್ಪುಕೊಂಡು ಮನೆಗೆ ಮಾತಾಡ್ಕೊ ಬಂದ್ಬಿಡಮ್ಮ ಮನೆಗೆ ಹೋದ ಮನೆಗೆ ಬನ್ನಿ ಪ್ರಥಮ ಅಲ್ಲೇ ಮಾತಾಡೋಣ ಅಂತ ಅವ್ರ ತಾಯಿದು ಅರವತ್ತನೇ ಸರ್ ಎಷ್ಟನೇ ವರ್ಷ ತಂದು ಒಂದು ಕಾರ್ಯಕ್ರಮ ಮಾಡಿದ್ದು ಸೊ ಅದನ್ನು ಒಂದು ಪೂಜೆ ವಿಶೇಷವಾಗಿ ಇಟ್ಕೊಂಡಿದ್ರು ಬಹ ಬಹಳ ವಿಶೇಷವಾದ ಪೂಜೆ ಮಾಡಿಸಿ ತೊಂಬತ್ತು ವರ್ಷದ ಒಂದು ಅವ್ರ ತಾಯಿಯ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಬೆಳ್ಳಿದ್ದು ಒಂದು ವಿಶೇಷವಾದ ಮೊಮೆಂಟು ನನಗೆ ಕೊಟ್ಟರು ಇವತ್ತು ನನ್ನ ದೇವ್ರ ಮನೆಯಲ್ಲಿ ನಮ್ಮ ಮನೆ ಕಬ್ಬಾಳ ಮುಂದೆ ಮತ್ತು ಕೃಷ್ಣನ್ ಫೋಟೋ ಪಕ್ಕದಲ್ಲಿ ಅದು ಯಾವಾಗ ಬಂತು ಅಲ್ಲಿಂದ ನಾನ್ ಸ್ಟಾಪ್ ಶೋಸ್ ಆಗಲಿ ಈವೆಂಟ್ಸ್ ಆಗಲಿ ಸಿನಿಮಾಗಲಿ ನಡೀತಾರೆ ಇದೆಲ್ಲ ಹದಿನೈದು ದಿನದ್ದು ಬೆಳವಣಿಗೆ ಸೊ ಸರ್ ನಮ್ಮ ಸಿನಿಮಾಗೆ ಬಂದಿದ್ದು ಅಲ್ಲಿಂದ ಆದಂತಹ ಬೆಳವಣಿಗೆ ಇದೆಲ್ಲ ಒಂದು ವಂಡರ್ಫುಲ್ ಎಲ್ ಸೊ ಎಲ್ಲ ಒಂದು ಒಳ್ಳೆ ಒಳ್ಳೆಯ ಮನಸ್ಸುಗಳು ಒಂದು ಕಡೆ ಸೇರಿದಾಗ ಸೊ ಆಗಬೇಕು ಅನ್ನೋ ಕಾರಣಕ್ಕೆ ಇದು ಎಷ್ಟೆಲ್ಲ ಹಿನ್ನಡೆಗಳಾಗಿದ್ದವು ಸಹಿತ ಶೋಭ್ರಾ ಸರ್ ಜೊತೆ ನಿಂತಿದ್ದು ಕೊಕೇನ್ಗೆ ಆ್ಯಂಡ್ ಶ್ರೀಧರ್ ಸರ್ ನಿಂತಿದ್ದು ಇದೆಲ್ಲದರ ಜೊತೆಗೆ ತೆಲುಗಿನ ಪ್ರಖ್ಯಾತ ನಟರು ಬಹಳ ಅದ್ಭುತ ಸೂರ್ಯ ಸರ್ ಅವರು ಸೂರ್ಯ ಭಗವಾನ್ ಸರ್ ಕನ್ನಡಕ್ಕೆ ಬಹಳ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾರೆ ಬಿಕಾಸ್ ಆಫ್ ಇದಕ್ಕೆ ನಾನು ಕೋವಿಂಟ್ಯಾ ಸರ್ಗೆ ಧನ್ಯವಾದ ಹೇಳ್ತೀನಿ ಇದು ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ಸಿನಿಮಾ ಸೊ ನಿಮಗೆ ಒಂದು ನೆನ್ಪಿಟ್ಕೊಳ್ಳಿ ಇನ್ನು ಕೌರ್ವ ಜೊತೆ ಆಕಡೆ ಸೆಂಟಿಮೆಂಟ್ ಸಿನ್ಮಾ ತೆಗೆಕಾಯ್ತದ ತವರಿಗೆ ಬಾ ತಂಗಿ ಅಣ್ಣ ತಂಗಿ ಸೆಂಟಿಮೆಂಟ್ ಸಿನ್ಮ ತೆಗೆಕಾಯ್ತು ಇವರು ಒಂದೇ ಮಾಸು ಈಗ ಅಲ್ಲೊಂದು ಬಸ್ ಬಂತು ಸರ್ ನೋಡಿದೆ ಸರ್ ಸರ್ ಬಂತು ಬಸ್ ಸರ್ ಬಳಿ ಪ್ರಥಮ ನೆಕ್ಸ್ಟ್ ಬ್ಲಾಸ್ಟ್ ಮಾಡಿಸ್ಬಿಟ್ಟೆ ಬಸ್ಸೆ ಇವ್ರು ಶುರು ಮಾಡೋದು ಹಂಗೆ ಸರ್ ಮಾತು ತೆಗ್ರ ಬ್ಲಾಸ್ಟು ಬತ್ತಿದ್ದಂಗೆ ನಾವೆಲ್ಲ ಕಷ್ಟಪಟ್ಟು ದುಡಿಮೆ ಮಾಡಿ ಮಾಡಿದ್ವಿ ಇವರು ಕಷ್ಟಪಟ್ಟು ಮೂವತ್ತು ವರ್ಷ ರೀ ಸಿನ್ಮಾ ಮಾಡಿ ದುಡ್ಡು ಮಾಡಿದ್ರು ಹೆಸರು ಮಾಡಿದ್ರು ಗೌರವ ಸಂಪಾದನೆ ಮಾಡಿದ್ರು ಇವರು ಕಷ್ಟಪಟ್ಟು ವರ್ಚಸ್ಸು ಸ್ಮಾಲ್ ಸ್ಕ್ರೀನ್ ಎಲ್ಲ ಮಾಡೋರು ಇವರು ಬೇರೆಯವ್ರ ಮನೆ ಹೊಡೆದಾಕಿ ಬ್ಲಾಸ್ಟ್ ಮಾಡಿ ಬೇರೆಯವ್ರ ಅಯ್ಯೋನ್ಸಿ ದುಡ್ಡು ಮಾಡಿದ್ರು ಒಡೆದು ರಕ್ತ ಭರಿಸಿ ಮನೆಗಳನ್ನ ಬ್ಲಾಸ್ಟ್ ಮಾಡಿ ಲ್ಲಿ ಹೌದಲ್ಲ ಸರ್ ಹೇಳ್ತೀನಿ ಬಹಳ ಒಳ್ಳೆಯ ಫೈಟರ್ ಆಗಿ ಬಂದು ಮೂವತ್ ವರ್ಷ ಹಿಂದೆ ಹಿಂದೆ ಫೈಟರ್ ಆಗಿ ಬಂದವರು ಸೊ ಇಪ್ಪತ್ತೈದು ವರ್ಷದಿಂದ ಸತತ ಸಿನಿಮಾಗಳು ಸಾವಿರಾರು ಸ್ಟಂಟ್ಗಳನ್ನ ಕಂಪೋಸ್ ಮಾಡಿದವರು ಸೊ ನಮ್ ಕರ್ನಾಟಕದಲ್ಲೇ ಮಾಡ್ಬೇಕಂದ ಒಂದು ಸ್ನೇಹ ಶುರುವಾಯ್ತು ಬಹಳಷ್ಟು ಒತ್ತಡಗಳು ಏರಿಳಿತಗಳು ಎಲ್ಲವಾಗಿ ಒಂದು ಸ್ನೇಹ ಒಂದು ಕಾಫಿ ಟೀ ಕುಡಿಯೋಕ್ಕೆ ಸೀಮಿತ ಆಗಬಾರ್ದು ಒಂದು ಕಡೆ ಸುತ್ತಾಡೋದಕ್ಕೆ ಸೀಮಿತವಾಗಬಾರ್ದು ಅನ್ನೋ ಥರದಲ್ಲಿದ್ದು ಒಂದೊಳ್ಳೆ ಸಿನಿಮಾ ಮಾಡೋಣ ಅಂದಾಗ ಉಟ್ಕೊಂಡಿದ್ದೆ ನೋ ಕೊಕೈನ್ ಸಿನಿಮಾ ಸೊ ಕೊಕೇನ್ ಕೊಕೈನ್ ಸಿನಿಮಾಗೆ ಸಾರ್ಥಿಯಾಗಿ ಅವ್ರು ಬಂದು ಸ್ಟೋರಿ ಸ್ಕ್ರೀನ್ ಪ್ಲೇ ಡೈಲಾಗ್ಸ್ ಅದೇನು ಬೇಕೋ ಮಾಡೋ ಪ್ರಯತ್ನ ನಾನು ಮಾಡಿದೆ ಸೊ ಶ್ರೀಧರ್ ಸರ್ ಎಲ್ಲರೂ ಒಂದಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಜೊತೆಯಾಗಿ ಈ ಸಲ ಕೈ ಇಡಬೇಕು ಅಂತ ಇವರೆಲ್ಲರ ಸಮಾಗಮ ಒಂದೊಳ್ಳೆಯ ಸಿನಿಮಾ ಸೊ ಓವರ್ ಟು ಶ್ರೀಧರ್ ಸರ್ ಸೊ ಶ್ರೀಧರ್ ಸರ್ ಮಾತಾಡಬೇಕು ಅಲ್ಲ ನೀವು ನನಗೆ ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು ವೆಲ್ಕಮ್ ನೋಕೋಕೆನ್ ಸಿನಿಮಾ ಪ್ರಥಮ ಅವರು ಎಲ್ಲ ಹೇಳಿದ್ದಾರೆ ಮೊದಲನೇದಾಗಿ ನಮ್ಮ ವೆಂಕಟೇಶ್ ಮಾಸ್ಟರ್ಜಿ ಅವ್ರದ್ದು ನಮ್ಮದು ಸ್ನೇಹ ನಲವತ್ತು ವರ್ಷದ ಹಿಂದೆ ನಾನು ಆಗ್ತಾನೆ ಇಂಡಸ್ಟ್ರಿಗೆ ಬಂದಾಗ ಹಾಸನ್ ರಘು ಮತ್ತು ರಘು ಸರ್ ಮತ್ತು ಇವರುಗಳದ್ದೆಲ್ಲ ಪರಿಚಯ ಆಗಿತ್ತು ಬಟ್ ಇವತ್ತು ಅವರ ಡೈರೆಕ್ಷನಲ್ಲಿ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ಸ್ ಟು ಡೈರೆಕ್ಟರ್ ಸರ್ ಆ್ಯಂಡ್ ನೈಸ್ ಮೈ ಕ್ಲೋಸ್ ಫ್ರೆಂಡ್ ಶೋಭರಾಜ್ ಅವರು ಒಂದು ಇತ್ತೀಚೆಗೆ ಒಂದು ಎರಡು ಮೂರು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ ಇನ್ನೇನು ಅವ್ರ ಬಗ್ಗೆ ನಾವೇನು ಹೇಳಬೇಕಾದ್ದಿಲ್ಲ ಎಲ್ರಿಗೂ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋರು ಬಿಜಿ ಬಸವರಾಜು ಸರ್ ವೆಲ್ಕಮ್ ಆ್ಯಂಡ್ ಪ್ರಥಮ್ ಪ್ರಥಮ ಅವ್ರನ್ನ ಹ್ಯಾಕ್ ಕರಿಬೇಕು ಅಂತ ಗೊತ್ತಿಲ್ಲ ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ ಅಂತ ಎಲ್ಲರೂ ಹೇಳಿರೋದು ಬಟ್ ಮೀಟ್ ಮಾಡಿದ ಮೇಲೆ ಗೊತ್ತಾಯಿತು ಪ್ರಥಮ್ ನಿಜವಾಗ್ಲೂ ಒಳ್ಳೆ ಹುಡುಗ ಅಂತ ಒಳ್ಳೆ ಹುಡುಗ ಪ್ರಥಮ್ ನಾನು ಪ್ರಥಮನ್ನು ನೋಡಿದ್ದೆಲ್ಲ ಬೇರೆ ಬೇರೆ ಟೆಲಿವಿಷನ್ ಶೋಸಲ್ಲಿ ಬಿಗ್ ಬಾಸ್ ಇದರಲ್ಲಿ ಎಲ್ಲರನ್ನು ತಲ್ಲಣ ಕೊಡಿಸಿದ ವ್ಯಕ್ತಿ ಯಾರನ್ನೂ ಮಾತಾಡೋಕ್ಕೆ ಬಿಡ್ದ ಹಾಗೆ ಫಸ್ಟ್ ಟೈಮ್ ಮಿಕ್ಕವರೆಲ್ಲ ಸೈಲೆಂಟಾಗಿದ್ದು ಇವರು ಗೆದ್ದಂಥ ವ್ಯಕ್ತಿ ಪ್ರಥಮ್ ಈ ಸಿನಿಮಾದಲ್ಲಿ ಮೀಟ್ ಮಾಡೋ ಚಾನ್ಸ್ ಆಯಿತು ತುಂಬ ಚೆನ್ನಾಗಿ ಕತೆ ಪ್ಲೇ ತುಂಬ ಒಳ್ಳೆಯ ಒಂದು ಟಾಪಿಕ್ ಇಟ್ಕೊಂಡು ಮಾಡಿದ್ದಾರೆ ಈ ಕೊಕೇನಿನಿಂದ ಹೇಗೆ ದೇಶದ ವ್ಯವಸ್ಥೆಗೆ ಆಂತರಿಕ ವ್ಯವಸ್ಥೆಗೆ ಎಷ್ಟು ಕಷ್ಟ ಆಗತ್ತೆ ಪ್ಲಸ್ ಜನಗಳು ಆ ಕೊಕೇನಿಂದಾಗಿ ಯಾವ ಯಾವ ರೀತಿ ತೊಂದರೆಗಳಾಗತ್ತೆ ಯೂತ್ಗಳೇ ಎಷ್ಟು ಕಷ್ಟ ಆಗತ್ತೆ ಅನ್ನೋ ಒಂದು ಅದ್ಭುತವಾದ ಒಂದು ಕಥೆ ಮಾಡಿದ್ದಾರೆ ಇದರಲ್ಲಿ ಇವ್ರು ಹಾಗೆ ನನಗೆ ಸೆಂಟ್ರಲ್ ಒಂದು ಡಿಫೆನ್ಸ್ ಮಿನಿಸ್ಟರ್ ಪಾತ್ರ ತುಂಬ ಮುಖ್ಯವಾದ ಪಾತ್ರ ತುಂಬ ಚೆನ್ನಾಗಿದೆ ಬೆಳಗಿಂದ ಒಳ್ಳೊಳ್ಳೆ ಸೀನ್ಗಳು ಮಾಡಿದ್ವಿ ಈ ಇದರಲ್ಲಿ ಹೀರೋಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ನಮ್ಮ ಕಮಿಷನರ್ಗೆ ಮಿಗದವ್ರಿಗೆ ಎಷ್ಟು ಮುಖ್ಯ ಪಾತ್ರ ಇದೆಯೋ ಅಷ್ಟೇ ಈ ಕಥೆಯಲ್ಲಿ ಅಷ್ಟೇ ಒಂದು ಮುಖ್ಯವಾದ ಸನ್ನಿವೇಶಗಳಲ್ಲಿ ಮುಖ್ಯವಾದ ಪಾತ್ರ ಮಾಡಿದ್ದೀನಿ ಮಾಡ್ತಾ ಇದ್ದೀನಿ ತುಂಬಾ ಒಳ್ಳೆ ಪಾತ್ರ ಬಹಳ ನಿಜವಾಗ್ಲೂ ಈ ಸಬ್ಜೆಕ್ಟು ಇವತ್ತಿನ ಇದಕ್ಕೆ ತುಂಬಾ ಒಳ್ಳೆ ಸಬ್ಜೆಕ್ಟ್ ತಗೊಂಡಿದ್ದಾರೆ ಇವತ್ತಿನ ಪ್ರೆಸೆಂಟ್ ಡೇ ಸಿಚುವೇಷನ್ಗೆ ಒಳ್ಳೆ ಸಬ್ಜೆಕ್ಟ್ ತಗೊಂಡಿದ್ದಾರೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಗುಡ್ ಲಕ್ ಗುಡ್ ಲಕ್ ಟು ಹೋಲ್ ಟೀಮ್ ಸರ್ ಥ್ಯಾಂಕ್ ಯು ಯು ಪಾತ್ರ ಎಲ್ಲರಿಗೂ ಪ್ರಥಮ್ ಜೊತೆ ಇದು ಎರಡನೇ ಸಿನಿಮಾ ಮಾಡ್ತಿರೋದು ಪ್ರಥಮ್ ನಮಗೆ ಮೊದಲಿಂದನ ಸ್ನೇಹಿತರೆ ಬಟ್ ಅವಾಗ ಕಮ್ಮಿ ಮಾತಾಡ್ತಿದ್ರು ಹಿಂಗೆ ತೂಕ ಜಾಸ್ತಿ ಆಗಿದೆ ಒಂದು ಕಮಿಷ್ನರು ಎಷ್ಟು ಒಳ್ಳೆಯವನು ಅನ್ನೋದನ್ನೇ ಈ ಸಿನಿಮಾದಲ್ಲಿ ತೋರ್ಸವ್ರಿ ಅಂದ್ರೆ ಕಮಿಷನರ್ ಎಲ್ಲ ಒಳ್ಳೆಯವ್ರೆ ಬಟ್ ನನ್ನ ಪಾತ್ರ ಹಂಗಲ್ಲ ಸರ್ ಕೃಷ್ಣ ಅಸ್ತ್ರ ಇಲ್ಲೇ ಏನ್ ಮಾಡ್ತಾರೋ ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡೋಕ್ ಸಾಧ್ಯ ಇಲ್ಲೇ ಮಾಡ್ತೀವಿ ಮಾಡ್ತಾರೆ ಆ ಥರ ಒಂದು ಪಾತ್ರ ಮಾಡ್ಸೋ ರೀ ಈಗ ಒಂದು ಎರಡು ಮೂರು ದಿನ ಶೂಟಿಂಗ್ ಮಾಡಿದೀವಿ ಸೊ ನಮಗೆ ಈಗ ಪ್ರಥಮ ಜೊತೆ ಕೆಲಸ ಮಾಡಿದ್ರೆ ತುಂಬ ಖುಷಿ ಯಾಕೆ ಹೇಳಿ ಅಲ್ಲೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು ನಾವು ಇನ್ನು ಮಿಕ್ಕಿದ್ದೆಲ್ಲ ಅವರೇ ಮಾತಾಡಿ ಎಲ್ಲ ನಮ್ಮದು ನಮ್ಮ ಒಂದು ಸೀನು ಒಂದು ಶಾಟು ಒಂದು ಡೈಲಾಗ್ ಮಿಸ್ ಆಗ್ದ್ರೆ ನೋಡ್ಕೊಂತಾರೆ ಯಾಕಂದರೆ ಅದನ್ನ ಹೇಳಿ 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 ತಲೆಗೆ ಅಷ್ಟು ತುಂಬಿಸಿರ್ತಾನೆ ಇನ್ನು ನಮ್ಮ ಮಾಸ್ಟರ್ ಬಗ್ಗೆ ಹೇಳೋಂಗಿಲ್ಲ ಯಾಕಂದರೆ ನಾನು ಫೈಟ್ ಕಲ್ತಿದ್ದು ನೈಂಟಿ ಒನ್ನಲ್ಲಿ ನನಗೆ ಗುರು ಇವರೇ ನನಗೆ ರಘುವೀರ್ಗೆ ಗುರು ಅಂದರೆ ನಮ್ಮ ಮಾಸ್ಟರ್ ನಮ್ಮದು ನಂಟು ಅವಾಗಿಂದ ಇದೆ ಆಮೇಲೆ ಅವರು ನಮ್ಮ ಸಿನಿಮಾಗಳಲ್ಲಿ ಸುಮಾರು ಫೈಟ್ ಮಾಸ್ಟರ್ ಮಾಡಿದ್ದಾರೆ ಸೊ ಈ ಕೊಕ್ಕಿನಲ್ಲಿ ಎಲ್ಲ ಹೊಸಬ್ರನ್ನ ಆ್ಯಕ್ಟಂಡ್ ಇದಾರಲ್ಲ ಆಲ್ಮೋಸ್ಟ್ ಹೀರೋನ್ ಬಗ್ಗೆ ಹೇಳಿಲ್ಲ ಬಟ್ ಇಷ್ಟೆಲ್ಲ ನಾವು ಕೊಕ್ಕಿನ ಬಗ್ಗೆ ಮಾತಾಡ್ತಾ ಇದೀವಿ ಕೊಕ್ಕಿನ್ ಬಳಸಬಾರ್ದು ಅದೆಲ್ಲ ಆಗುತ್ತೆ ಬಟ್ ಇಲ್ಲಿ ಪಬ್ಲಿಸಿಟಿ ನಡೀತಾರೆ ಈ ಸಿನಿಮಾ

ಈಗ ಕೊಕ್ಕಿಂದು ಎಲ್ಲರಿಗೂ ಗೊತ್ತಿದೆ ಅವ್ರ ತೆಲುಗು ಅವ್ರು ಬಂದ್ಬಿಡ್ಲಿ ಮಾತಾಡ್ತಾರೆ ಬಟ್ ಈಗ ಹೆಂಗಿದ್ರೆ ಡ್ರೆಸ್ ಹಾಕೋ ಇದ್ರ ಬಗ್ಗೆ ಮುಗಿಸ್ಕೊಂಡ್ಬಿಡಿ ಇಲ್ಲ ಇಲ್ಲ ಇನ್ನು ಮಾಡ್ತೀವಿ ಟ್ರೈಲರ್ ಲಾಂಚ್ ಇಟ್ಕೊಂಡಿದ್ವಿ ಅದಕ್ಕೆ ಹೌದಾ ಹೌದು ಸಖತ್ ಆಗಿ ಮಾಡ್ಕೊತ ಅದು ಶಾಕ್ ಆಗಿ ಶೇಕ್ ಆಗ್ಬಿಡ್ಬೇಕು ಜನ ಇವ್ರಿಗೊಂದು ಬ್ರೇಕ್ ಸಿಗ್ಲಿ ಒಳ್ಳೇದಾಗ್ಲಿ ಪ್ರಥಮ ಒಳ್ಳೆ ಹುಡುಗ ಮಾತ್ ಕಡಿಮೆ ಅಷ್ಟೇ ಹೇಳಿದೆ ಒಳ್ಳೆ ಹುಡುಗ ಅದೇ ನಾನು ಯಾರು ಈಗ ಹೇಳ್ತಿದ್ದೆ ನಾನು ಜೀವನದಲ್ಲಿ ಏನಾದರೂ ಒಂದು ಡೈರೆಕ್ಷನ್ ಮಾಡ್ತೀನಿ ಕನ್ನಡ ಸಿನಿಮಾ ಅಂದರೆ ಮದರ್ ಪ್ರಾಮಿಸ್ ಹೇಳ್ತೀನಿ ಪ್ರಥಮನೆ ಹಾಕೊಂಡು ಮಾಡೋದು ಬಟ್ ಸಿನಿಮಾದ ಕತೆ ಹೇಳಲ್ಲ ಆ ಹೀರೋ ಹೆಂಗಿರ್ತಾನೆ ಅಂತ ಹೇಳ್ತೀನಿ ಹೀರೋಗೆ ಮಾತೇ ಬರ್ತಾರೆ ನಾನು ಹೇಳ್ತಾ ಇದ್ದೀನಿ ಇಫ್ ಐ ಆಮ್ ಗೋಯಿಂಗ್ ಟು ಅ ಡೈರೆಕ್ಟ್ ಮೂವಿ ಇಲ್ ಬಿ ಅ ಹೀರೋ ಬಟ್ ಇಟ್ ಡಸಂಟ್ ಸ್ಪೀಕ್ ಮೂವಿ ಮುಗಿದ್ರು ಇಂಟರ್ವ್ಯೂ ಮಾತಾಡಂಗಿಲ್ಲ ಆ ತರದ್ ಒಂದು ಕಂಟಿನ್ಯೂಟಿ ಇಟ್ಬಿಡ್ತೀನಿ ಪಾರ್ಟ್ ಒನ್ ಪಾರ್ಟ್ ಟೂ ಪಾರ್ಟ್ ತ್ರೀ ನನ್ಗೆ ಅದೊಂದು ಆಸೆ ಬಟ್ ನೀವೇ ಇಮ್ಯಾಜಿನ್ ಮಾಡಿ ನಮ್ಮ ಪ್ರಥಮ ಸಿನಿಮಾದಲ್ಲಿ ಮಾತೇ ಇಲ್ಲ ಅಂದ್ರೆ ಹೆಂಗಿರುತ್ತೆ ಅಲ್ಲಿ ನೋಡುವ ಅವ್ರು ಅವ್ರು ಹೆಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊತಾರೆ ನಿಮ್ದು ರಿವ್ಯೂ ಕೊಡಿ ಅಂತ ಕೇಳಿಲ್ಲ ಈ ಫಿಲಮ್ ರಿಲೀಸ್ ಆದಾಗ ಕೊಡಿ ಕೊಡಿದ್ದ ಈ ರಿವ್ಯೂ ಅಲ್ಲೇ ನಾವು ಸಿನಿಮಾ ಸರ್ ನೈಸ್ ನೈಸ್ ಒಳ್ಳೆ ಒಳ್ಳೇದಾಗಲಿ ನಿಮ್ಮೆಲ್ಲರ ಆಶೀರ್ವಾದ ಮಾಡ್ತಾರೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಪ್ರಥಮ ಪ್ರಯತ್ನ ಮಾಡ್ತಾವ್ರೆ ಸೊ ವಿ ನೀಡ್ ಸಕ್ಸಸ್ ಒಳ್ಳೇದಾಗಬೇಕು ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ನಟರ್ಗ ಒಳ್ಳೇದಾಗಬೇಕು ನಿರ್ಮಾಪಕರಿಗೆ ಒಳ್ಳೇದಾಗಬೇಕು ಸೊ ಆಲ್ ದಿ ಬೆಸ್ಟ್ ಫಾರ್ ಕುಕಿಂಗ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ನಮಸ್ತೆ ನನ್ನನ್ನು ಇಲ್ಲಿವರೆಗೂ ಬೆಳೆಸಿ ನನ್ನೊಂದು ಹೆಸರು ಮಾಡಿ ನೀವೆಲ್ಲ ಇರೋದಕ್ಕೆ ಇಷ್ಟು ಇಲ್ಲಿವರೆಗೂ ನಾನು ಇದ್ದೀನಿ ನೀವು ಯಾರೂ ಇಲ್ಲ ಅಂದರೆ ನಾನು ಇಲ್ಲ ಯಾಕಂದರೆ ಫಸ್ಟ್ ಈಸ್ ಅ ಮೀಡಿಯಾ ಯಾಕಂದರೆ ಇವೆಲ್ಲ ನನ್ನ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೂ ನಾನು ಬಂದಿದ್ದೀನಿ ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡ್ತಾ ಇರೋದು ಸೊ ನಿಮ್ಮಿಂದಲೇ ಅಂದ್ಕೊಳ್ಳಿ ಯಾಕೆಂದರೆ ನಾನು ಏನು ಹೆಸ್ರು ಮಾಡಿಲ್ಲ ಅಂದರೆ ಈಗ ನಮ್ಮ ಸರ್ ಹೇಳಿದ್ರು ಇಲ್ಲ ನಮಗೆ ಅವ್ರ ಗುರುಗಳು ಅಂದರು ನಾನು ಸಾವತ್ತಿನ ಇವತ್ತು ನಾನು ಸಪೋರ್ಟ್ ಮಾಡ್ತಾನೆ ಇದ್ದೀರ ಸೊ ಕೊಕ್ಕೇನ್ ಸಿನಿಮಾದಲ್ಲಿ ಈಸ್ ಅ ಒಂದು ಸನ್ನಿವೇಶ ಇದು ನನಗೆ ಶ್ರೀಧರ್ ಸಾರು ಶೋಭರಾಜ್ ಸಾರು ಮತ್ತು ಇಡೀ ಟೀಮ್ ನನಗೆ ಬೆನ್ನೆಲುಬರ್ ನಿಂತ್ಕೊಂಡು ಕೆಲಸ ಮಾಡ್ತಿದ್ದೆ ಯಾಕೆಂದರೆ ನಾನು ಯಾವಾಗಲೂ ಫೋನ್ ಮಾಡಲಿ ಸರ್ ಇತ್ತ ಶೂಟಿಂಗ್ ಇದೆ ಅಂದರೆ ಏನೇ ವರ್ಕ್ ವರ್ಕಿದ್ರು ಅವ್ರು ಬಿಟ್ಟು ಬಂದು ನನ್ನ ಸಪೋರ್ಟ್ ಮಾಡ್ತಿದ್ದಾರೆ ನಾನು ಯಾರೂ ಋಣ ಆಗಿರ್ತೀನಿ ಯಾಕೆಂದರೆ ನಾವು ಒಬ್ಬ ಡೈರೆಕ್ಟ್ರಾಗಿ ಸ್ವಲ್ಪ ಕಷ್ಟಪಡ್ತಾ ಅಂತ ನೋಡ್ಕೊಂಡು ಬಂದು ಮಾಡ್ತಿದ್ದಾರೆ ಯಾಕೆಂದರೆ ಚೆನ್ನಾಗಿ ಬೆಳೀಲಿ ಅಂದರೆ ಸೊ ಎಲ್ಲರೂ ಕನ್ನಡದಲ್ಲಿ ಬೆಳೀಬೇಕು ಒಂದು ಹೆಸ್ರು ಮಾಡಬೇಕು ನಾನು ಹೆಸರು ಮಾಡಿದ್ರು ಇನ್ನೂ ಬೆಳೀಬೇಕು ಅಂತ ಇನ್ನೂ ಹೆಸ್ರು ಮಾಡಿಲ್ಲ ಇನ್ನೂ ಹೆಸ್ರು ಮಾಡಬೇಕು ಅಂತಿದೆ ಬಟ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ ಈ ಕೊಕೇನ್ ಇಲ್ಲವರೆಗೂ ತಲುಪಿದೆ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನಡೀತಾ ಇದೆ ವರ್ಕ್ ಎಲ್ಲ ಟೋಟಲ್ ವರ್ಕ್ ಸಿ ಜಿ ವರ್ಕ್ ನಡೀತಾ ಇದೆ ಸೊ ಸಾಂಗ್ ಒಂದು ಮಾತ್ರ ನಾವು ಡಾರ್ಮಲ್ ಮಾಡ್ತಾಯಿದ್ದೀವಿ ಸೊ ಪ್ರಥಮವ್ರಿಗೆ ಫಸ್ಟ್ ಆಫ್ ಟ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ನಾನು ನಾನು ಡೈರೆಕ್ಷನ್ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ ಸೊ ನನಗೆ ಐಡಿಯಾ ಇತ್ತು ನನ್ನದೇ ಪ್ರೊಡಕ್ಷನ್ ಇದ್ದರೂ ಕೂಡ ನಾನು ಮಾಡಿಲ್ಲ ನನ್ನ ಮಗನ ಡೈರೆಕ್ಷನ್ ಡೈರೆಕ್ಟ್ ಮಾಡಿದೆ ಸೊ ಈಗ ಅವರು ಪ್ರಥಮ ಪ್ರಥಮವ್ರೆ ನೀವೇನು ಮಾಡಿದ್ರೆ ಚೆನ್ನಾಗಿರುತ್ತೆ ಹೆಸರಿದೆ ನೀವು ಮಾಡಿ ನಾವೊಂದು ಇದು ಮಾಡೋಣ ಬ್ರೇಕ್ ಮಾಡೋಣ ಅಂಥೇಳಿ ಸೊ ಕೊಕ ಡೈರೆಕ್ಟಾಗಿ ಮಾಡಿದ್ದಾರೆ ಸೊ ನಾನು ಅವ್ರು ಏನು ಮಾಡಿ ಅವ್ರಿಗೆ ಏನು ನಾನು ನನ್ನ ಕೈಯಲ್ಲಿ ಸಪೋರ್ಟ್ ಅಷ್ಟು ಸಪೋರ್ಟ್ ಮಾಡಿದ್ದೀನಿ ಸೊ ಸೀದಾರ್ ಸಾರನ್ನ ಮೂರು ಸಾರಿ ಮಿಸ್ ಮಾಡ್ಕೊಂಡಿದ್ವಿ ನಾವು ಫಸ್ಟ್ ಒಂದು ಸಾರಿ ಹಾಕಿದ್ವಿ ಕಮಿಷನ್ಗೆ ಕಮಿಷನರ್ಗೆ ಹಾಕ್ಬೋಣ ಅಂದ್ವಿ ಸೊ ಸಾರು ಅವಾಗ ಗಡ್ಡ ಬಿಟ್ಬಿಟ್ಟಿದ್ರು ಸೊ ಅದು ಮ್ಯಾಚ್ ಆಗಿಲ್ಲ ಸೊ ಎಲ್ಲ ಶೋಬಿಗೆ ಹಾಕಿ ಒಳ್ಳೆ ಕಟ್ ಐಟು ಮ್ಯಾಚ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಶೋಪಿಂಗ್ ಸೆಲೆಕ್ಟ್ ಮಾಡಿದೆ ಅದಾದಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬೇಕಾಗಿತ್ತು ಸೆಂಟ್ರಲ್ ಮಿನಿಸ್ಟ್ರಿ ಕ್ಯಾರೆಟ್ರು ನಾವು ಯಾರಾದರೂ ಸರ್ಚ್ ಸರ್ಚ್ ಮಾಡಿದಾಗೆಲ್ಲ ಬಿಝಿ ಬಿಸಿ ಅಂದರು ನಮ್ಮ ಶ್ರೀಧರ್ ಸಾರಿಗೆ ಹೇಳಿದೆ ಅವ್ರ ಹೈದರಾಬಾದಲ್ಲಿ ಶೂಟಿಂಗ್ ಬಿಟ್ಟು ನನಗೋಸ್ಕರ ಬಂದಿದ್ದಾರೆ ಯಾಕೆಂದ್ರೆ ಅಲ್ಲಿ ಶೂಟಿಂಗಲ್ಲಿ ಇದ್ದವ್ರು ಅವರು ನನಗೆ ಶೂಟಲ್ಲಿ ಇದ್ದೀನಿ ಸರ್ ಅಂದರು ಸರ್ ನೀವು ಯಾವಾಗ ಹೇಳಿ ನಾನು ಎನಿ ಟೈಮ್ ಬರ್ತಪ್ಪ ಅವರು ನನಗೆ ಶೂಟಿಂಗ್ ಬಿಟ್ಟು ಬಂದರೆ ಎರಡು ಸಾರಿ ಮಿಸ್ ಆಯಿತು ಡೇಟ್ ಪ್ರಾಬ್ಲಮ್ ಆಯಿತು ಸೊ ಅದರಿಂದ ಸೊ ಇವತ್ತೆಲ್ಲಪ್ಪ ನನಗೆ ಸಪೋರ್ಟ್ ಮಾಡ್ತಿದ್ರೆ ಎನಿ ಟೈಮ್ ನನಗೆ ಈ ಥರ ಸಪೋರ್ಟ್ ಇಲ್ಲ ಅಂತ ನಾನು ಥ್ಯಾಂಕ್ ಯು ಹಾಂ ಈ ಸೀನ್ ಬಂದು ಇದು ಸೆಂಟ್ರಲ್ ಮಿನಿಸ್ಟರ್ ಕೊಕ್ಕೆನ್ ಬಗ್ಗೆ ಹೋಮ್ ಮಿನಿಸ್ಟರ್ ಕೊಕ್ಕೇನ್ ಬಗ್ಗೆ ಸೊ ಅವರಿಬ್ಬರು ಡಿಸ್ಕಷನ್ ಮಾಡ್ತಾ ಇರ್ತಾರೆ ಆ ಡಿಸ್ಕಷನ್ ಮಾಡೋ ಟೈಮಲ್ಲಿ ಈ ಹುಡುಗ ಬಂದು ಅವ್ರನ್ನ ಹೇಳಕ್ಕಂತ ಬಂದಾಗ ಬೇರೆಯವರು ಅಟ್ಯಾಕ್ ಮಾಡೋಕೆ ಇದು ಶೂಟ್ ಮಾಡಿಬಿಡ್ತಾರೆ ಸೊ ಹೀರೋ ಅಲ್ಲಿಗೆ ಡೆತ್ ಆಗಲ್ಲ ಬಟ್ ಅದು ಫ್ಲ್ಯಾಶ್ ಬ್ಯಾಕ್ ಅದು ಇಂಟ್ರೋಲ್ ಬ್ಲಾಕ್ ಅದು ಫ್ಲಾಶ್ ಬ್ಯಾಕ್ ಹೇಳ್ತೀವಿ ಏನಾಗಿದೆ ಅನ್ನೋದನ್ನ ಅದು ಇಂಟ್ರೋಲ್ ಬ್ಲಾಕಿಲ್ ಮಾಡ್ತೀವಿ ಯಾಕೆಂದರೆ ಅದು ಬಂದು ಇಲ್ಲಿ ತುಂಬ ಇದಾಗಿ ಕ್ರಿಟಿಕಲ್ ನಡೀತಾ ಇರ್ತದೆ ಮೀಟಿಂಗ್ಗಳೆಲ್ಲ ನಡೀತಾ ಇರ್ತೆ ಸೊ ಯಾರಾದರೂ ಸೆಂಟ್ರಲ್ ಆಗಿ ಮುಗಿದಾಗ ಸೊ ಅದು ಏನಾಗ್ಬೋದು ಅನ್ನೋದನ್ನು ಇಂಟ್ರೋ ಬ್ಲಾಕಲ್ಲಿ ಅನ್ನಿಸ್ತರಿಸ್ತೀವಿ ಅಲ್ಲ ಪ್ರಥಮದೇ ಕತೆ ಚಿತ್ರಕತೆ ಸಂಭಾಷಣೆ ಸೊ ನಾವು ಅದರಲ್ಲಿ ಕತೆ ಚಿತ್ರಕತೆ ಸಂಭಾಷಣೆ ಸಂಭಾಷಣೆ ನಿರ್ಮಾಪಕ ನಟ ನಟ ಪ್ರೊಡಕ್ಷನ್ ಕಂಟ್ರೋಲ್ ಅವರು ಇಲ್ಲ ಇಲ್ಲ ಇನ್ನು ಇನ್ನೊಂದು ಇನ್ನು ಟೆಂಡೇ ಶೂಟ್ ಇದೆ ಸೊ ಈಗ ಟೋಟಲಿ ಶೂಟ್ ಬಂದು ಟ್ವೆಂಟಿ ಫೈವ್ ಡೇಸ್ ಆಗಿದೆ ಒಂದು ಹತ್ತು ದಿನ ಆಗಿದೆ ಇನ್ನು ಟೆನ್ ಡೇಸ್ ಆಗಿ ಫಿನಿಶ್ ಆಗುತ್ತೆ ಸಾಂಗ್ ಬಂದು ಸಪೋರ್ಟ್ ಮಾಡ್ತಾ ಇದ್ವಿ ಇನ್ನೊಂದು ಏಟ್ ಡೇಸು ಮಂಗ್ಳೂರು ಶೂಟಿಂಗು ಕ್ಲೈಮ್ಯಾಕ್ಸು ಸೊ ಅಲ್ಲಿ ವೆದರ್ ಚೇಂಜಸ್ ಮುಗಿಸ್ಕೊಂತ ಇದೀವಿ ಸೊ ಎಂಡಿಂಗಲ್ಲಿ ಕ್ಲೈಮ್ಯಾಕ್ಸ್ ಅದು ಐಡಿಯಾ ಇಲ್ಲ ಇಲ್ಲ ನಾವು ಅದು ಹೆಂಗಿರುತ್ತೆ ಅಂದ್ರೆ ನಾನು ಕರ್ನಾಟಕ ಮಾಡಿದೆ ಸೊ ಕರಡಿ ಕಲೆ ಮಾಡಿದಾಗ ನಮ್ಮ ಅದು ಒಂದು ಆ್ಯಕ್ಷನ್ ಪೋರ್ಷನ್ ಇತ್ತು ಸೊ ಆ್ಯಕ್ಷನ್ ಪೋರ್ಷನ್ ತುಂಬ ಅದು ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಫಸ್ಟ್ ಟೈಮ್ ನಾನು ಪ್ರಥಮರು ಆ್ಯಕ್ಷನ್ ಮಾಡ್ತಿದ್ರು ಸೊ ತುಂಬ ಚೆನ್ನಾಗಿ ಮಾಡ್ತಿದ್ರು ಸೊ ಹಂಗೆ ನಾವು ಹಿಂಗೆ ಫ್ರೆಂಡ್ಸಿ ಮಾತಾಡಿ ಮಾತಾಡ್ ಮಾಡಿದ್ವಿ ಇವರು ಸೊ ಕಥೆ ಕಥೆದ ಸೊ ಮಾಸ್ ಮಾಡೋಣ ಅಂದರು ಸೊ ನನಗೆ ಕೆಲವಿಲ್ಲ ಅವ್ರು ಇಟ್ಕೊಂಡು ಏನು ಮಾಸ್ ಮಾಡ್ತೀವಿ ಅವ್ರು ಕಾಮಿಡಿ ಪೀಸು ಹೋಗಿ ಮಾಸ್ ಮಾಡ್ತೀಯ ಅಂದರು ನಾನೇ ಇವತ್ತು ಕಾಮಿಡಿ ಪೀಸು ನಾಳೆ ಮಾಸ್ ಪೀಸು ಅಂದೆ ಅದೇನು ಮಾಡ್ತಾಯಿದ್ರು ಮಾಡಿ ತೋರಿಸಿ ನೋಡಿ ಅಂದೆ ಆ ಚಾಲೆಂಜಿ ನಾನು ಅವ್ರಿಗೆ ಇಟ್ಕೊಂಡು ಮಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ ಸಹ ಫೈ ಫೈವ್ ಫೈಟ್ಸ್ ಇದೆ ಆಲ್ರೆಡಿ ಒಂದು ತ್ರೀ ಫೈಟ್ಸ್ ಆಗಿದೆ ಟೂ ಫೈಟ್ಸ್ ಇದೆ ಒಂದು ಕ್ಲೈಮ್ಯಾಕ್ಸು ಅದು ಅದೂರಿಯಾಗಿ ಮಾಡ್ತಾ ಇದ್ವಿ ಮಂಗಳೂರಲ್ಲಿ ಒಂದು ಮೂರು ಕ್ಯಾಮ್ರಾ ಇಟ್ಕೊಂಡು ಎಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ತಾ ಇದೀವಿ ಯಾಕಂದ್ರೆ ಅದು ಸಿಚುವೇಶನ್ ತುಂಬ ಇಂಪಾರ್ಟೆಂಟ್ ಆದ್ರಿಂದ ಅದನ್ನ ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾ ಇದ್ದೀವಿ ಬಟ್ ಈ ಸಿನಿಮಾಗೆ ಫುಲ್ ರೆಡಿ ಆಗಿದ್ದಾರೆ ವಿತ್ ಹೇರ್ ಸ್ಟೈಲ್ ನನಗೆ ಇನ್ನೂ ಡೌಟ್ ಇದೆ ಏರ್ ಸ್ಟೈಲ್ ಸಲೂನ್ ಅವ್ರು ಮಾಡಿದ್ರ ಟೈಲರ್ ಮಾಡಿದ್ರ ಟೇಪ್ ಇಡೋದು ಕರೆಕ್ಟ್ ಆಗಿ ಕಟ್ಬಿಡ್ರಿ ಸರ್ ಅವ್ರು ಬಂದು ಹೋಮ್ ಮಿನಿಸ್ಟ್ರ್ ಕ್ಯಾರೆಕ್ಟರ್ ಕರ್ನಾಟಕ ಹೋಮ್ ಮಿನಿಸ್ಟ್ರು ಇಲ್ಲಿ ಕೊಕ್ಕೇನ್ ಬಗ್ಗೆ ಅವ್ರಿಗೆಲ್ಲ ತಲುಪ್ತಾ ಇದ್ದಾರೆ ಅವ್ರು ಕಮಿಷನರ್ಗೆ ಇದು ಮಾಡ್ತಾ ಇರ್ತಾರೆ ಹ್ಯಾಂಡಲ್ ಮಾಡ್ತಾ ಇರ್ತಾರೆ ಸೊ ಇಲ್ಲೆಲ್ಲ ಪ್ರೆಸ್ ನೋಡಿ ಬಂದು ಅದರ ಕ್ವಶನ್ಗಳು ಕೇಳಿದಾಗ ಅವ್ರು ಅದಕ್ಕೆ ಆನ್ಸರ್ ಕೊಡ್ತಾರೆ ಸೊ ಹಿಂಗೆ ಯಾವುದು ಹೋಗಿದೆ ತುಂಬ ಕಷ್ಟ ಆಗ್ತಾ ಇದೆ ಅಲ್ಲಿ ಬಂದು ಅಟ್ಲೀಸ್ಟ್ ನಾನೇನಾದ್ರು ತಪ್ಪು ಮಾತಾಡಿ ಅವ್ರು ಹೇಳಿದ್ರೆ ಹೇಳಿದ್ರು ನಾನೆಲ್ಲೂ ಆಗಿ ಮಾಡೋಕ್ಕಾಗಿಲ್ಲ ಅಟ್ಲೀಸ್ಟ್ ಹೇಳಬೇಕಾದ್ರೆ ಧ್ವನಿಯಲ್ಲಿ ಸಮ್ ಸಮಟೈಮ್ಸ್ ಹೇಳಬೇಕಾದ್ರೆ ಅದು ಅವ್ರಿಗೆ ಭಾಳ ಕಷ್ಟವಾಗೋದು ಅದಕ್ಕೆ ನಾನು ಟ್ರೈಲರ್ ಈವೆಂಟ್ಗೆ ನಾನು ಅದನ್ನು ಮಾಡ್ತೀನಿ ನಾನು ಹೇಳಬೇಕಾದ್ರೆ ಏನಾದ್ರು ಒಂದು ಸ್ಟೇಟ್ಮೆಂಟ್ ಇತ್ತೀಚೆಗೆ ಟರ್ನ್ ಆದರೆ ಬೇರೆ ಥರ ಆಗುತ್ತೆ ಅಂತ ಯಾರನ್ನೂ ಮನಸ್ಸನ್ನು ನೋಯಿಸೋಕ್ಕೆ ನಾನು ಇಷ್ಟಪಡೋಲ್ಲ ಮೂವತ್ತು ನಲ್ವತ್ತು ವರ್ಷದಿಂದ ಇದೇ ಪ್ರಿನ್ಸಿ ಈಗ ಅದನ್ನು ಮೂವತ್ತು ಮೂವತ್ತ್ನಾಲ್ವತ್ತು ವರ್ಷದಿಂದ ಈ ಪ್ರಿನ್ಸಿಪಲ್ ಹಾಕ್ಕೊಂಡಿದ್ದೀನಿ ನಾನೇನೋ ಹೇಳಬೇಕಾದ್ರೆ ಹೇಳೋ ಪದದಲ್ಲಿ ಅಥವಾ ಯಾವುದೋ ಧಾಟಿ ಅಥವಾ ಧೋರಣೆಯಲ್ಲಿ ಯಾರ್ದಾದ್ರೂ ಭಾವನೆಗೆ ಹರ್ಟ್ ಆಗುತ್ತೇನೆ ನಾನು ಒಂದು ಬಣ್ಣಕ್ಕೆ ಬಂದು ಅದನ್ನು ಮಾಡ್ದಂಗೆ ಆಗತ್ತೆ ಐ ನಾಟ್ ಇನ್ ಟು ದ್ಯಾಟ್ ಪ್ರಥಮ್ ನಾನು ಅದರಲ್ಲಿ ಇಲ್ಲ ಅಂಥ ವಿಚಾರದಲ್ಲಿ ನನಗೆ ಕಷ್ಟ ಆಗುತ್ತೆ ಇದರಲ್ಲಿ ಯಾವುದೋ ಒಂದು ಮಾಧ್ಯಮದವ್ರ ಭಾವನೆಗೆ ನಾನು ಅಥವಾ ನಾನು ಹೇಳೋ ಇದರಲ್ಲಾಗ್ಬೋದು ಅದಕ್ಕೆ ಏನಂತ ಅಂದರೆ ಈ ಪೋರ್ಷನ್ಸ್ ನಾನೇನು ಮಾಡ್ತಾ ಇದ್ದೀನಿ ಇದೊಂದಷ್ಟು ಇನ್ನಷ್ಟು ನಂದು ಮುಗಿಯುತ್ತೆ ನಾನು ಟ್ರೈಲರ್ ಲಿವೆಂಟ್ಲೆ ನಾನು ಆರಾಮಾಗಿರ್ತೀನಿ ಜೊತೆಗೆ ಟ್ರಾವೆಲ್ ಎರಡು ದಿನದಿಂದ ಆಗಿರೋದ್ರಿಂದ ತೆಲುಗು ಮುಗಿಸಿ ಬಂದಿದ್ದೀನಿ ಧ್ವನಿ ಇಲ್ಲ ಎರಡೂ ಅಭಾಸವಾಗುತ್ತೆ ಅಂತ ಹೇಳಿದ್ರು ನಾನು ಅದನ್ನೇ ಈಗ ಅವ್ರು ಮಾತಾಡೋದು ಅವ್ರು ಹೇಳಿದ್ದು ಏನು ಹೇಳಿದ್ರು ಅದನ್ನ ಕಂಟೆಂಟ್ ಪೇಸ್ಟ್ ಮಾಡಿದ್ದೀನಿ ಯಾಕೆಂದರೆ ಅವ್ರಿಗೆ ಧ್ವನಿ ಕಂಪ್ಲೀಟ್ ಹೋಗಿದೆ ಎರಡು ಮೂರು ದಿನದಿಂದ ಟ್ರಾವೆಲ್ ಜೊತೆಗಿದು ಈ ಪೋರ್ಷನ್ಸ್ ಇದಾಗಿರೋದ್ರಿಂದ ಆ್ಯಂಡ್ ಅವರು ಅದ್ರ ಜೊತೆಗೆ ಎಲ್ಲವನ್ನು ರೆಸ್ಪೆಕ್ಟ್ ಮಾಡಿ ಅವರು ಹೇಳಿದ್ದು ಏನಾಗುತ್ತೆ ಅಂದರೆ ಇಲ್ಲೆಲ್ಲ ಹಿರಿಯ ಕಲಾವಿದರಷ್ಟು ಹೇಳ್ತಾರೆ ನಾನು ಹೇಳೋದ್ರಲ್ಲೇನಾದ್ರೂ ಅಟ್ ಲಿಸ್ಟಿಂಗ್ ಆದರೆ ತಪ್ಪಾಗ್ಬೋದು ಜೊತೆಗೆ ನಾನು ಹುಷಾರ್ ಇಲ್ಲೇ ಸ್ವಲ್ಪ ಸಮಯ ಅವಕಾಶ ಕೊಡಿ ಚೇತರಿಸ್ಕೋತೀನಿ ಅಂತ ಹೇಳಬೋದು ಅವ್ರು ಪುನಃ ಸಂಜೆ ಬೇರೆ ಇದೆ ಶೂಟು ಅದಕ್ಕೋಸ್ಕರ ಇದಾಗಿರೋದು ಈಗ ನಿಮ್ಮನ್ನೆಲ್ಲ ಒಂದು ನಾನು ರಿಕ್ವೆಸ್ಟ್ ಕೇಳ್ಕೊಳ್ತೀನಿ ಇದು ಐ ಥಿಂಕ್ ಈ ವರ್ಷ ದೀಪಾವಳಿಗೆ ಬರಬೇಕು ಅಂತ ಎಲ್ಲ ಥರ ಪ್ರಿಪ್ರೇಷನ್ಸ್ ಜೊತೆಗೆ ನಾನ್ ಸ್ಟಾಪ್ ನಡೀತಾ ಇದೆ ಇದು ಮುಗಿದ ತಕ್ಷಣ ಈಗ ಅಬ್ರಾಡ್ ಇದೆ ಒಂದು ಸಾಂಗ್ ಶೂಟ್ಗೆ ನಮ್ಮದು ಮತ್ತು ಅವ್ರದ್ದು ಒಂದು ಆ್ಯಕ್ಷನ್ ಸಿಚುವೇಷನ್ನು ಮತ್ತು ಒಂದು ಸಾಂಗ್ ಶೂಟು ಮತ್ತು ಕ್ಲೈಮ್ಯಾಕ್ಸ್ಗೆ ಏನೋ ಒಂದು ಅದು ಬೇರೆದೇ ಆದ ಒಂದು ಟ್ವಿಸ್ಟ್ ಇದೆ ಮಂಗಳೂರು ಮುಗಿಸ್ಕೊಂಡು ಬಹುಶಃ ಕರ್ನಾಟಕದಲ್ಲಿ ಇದು ಮತ್ತು ಇನ್ನೊಂದೇ ಸರದು ಉಳ್ಕೊಂಡಿದೆ ಶೋಭರಾಜ್ ಸರ್ದು ಅದಲ್ಲಿಗಾದರೆ ಬಹುಶಃ ಅಲ್ಲಿಗೆ ಬಹುಶಃ ಕರ್ನಾಟಕದ ಪೋರ್ಷನ್ಸ್ ಇದು ಹಿಂದಿದೆ ಮುಗಿಯುತ್ತೆ ನಿಮ್ಮೆಲ್ಲರೂ ಸಹಕಾರ ನಾನು ನಾನಿದು ಏನಕ್ಕೆ ಅಂತ ಹೇಳಿದ್ರೆ ಎಲ್ಲರ ಜೊತೆ ಶ್ರೀಧರ್ ಸರ್ ಇರ್ಬೋದು ಇವರೆಲ್ಲರೂ ನಮ್ಗೆ ಇತ್ತೀಚೆಗೆ ಸಿಕ್ಕಿರೋಂಥ ಒಂದು ಬಹಳ ದೊಡ್ಡ ಸ್ಟ್ರೆಂತ್ ಈ ಸಿನಿಮಾಗೆ ಇವರೆಲ್ಲರೂ ಇರೋದ್ರಿಂದ ಇವರೆಲ್ಲರ ಜೊತೆ ಸಿನಿಮಾ ಮಾಡಿದೀನಿ ಅಂತ ನಾನು ಹೇಳಲ್ಲ ಇವರೆಲ್ಲರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ದೀನಿ ನೀವು ಆಲ್ರೆಡಿ ನೀವು ಹೇಳಿದ್ರಿ ನನಗೆ ಗಮನಿಸ್ತಾ ಇದ್ದೆ ಬಹಳ ಒಳ್ಳೆ ಪ್ರಶ್ನೆ ಆಕ್ಷನ್ ನನಗೆ ಬಹಳ ಸೀರಿಯಸ್ಲಿ ಏಕೆಂದರೆ ಒಂದೇ ತರ ಕಾಣಿಸ್ಕೊಂಡಿರ್ತೀನಿ ಅಂದ್ರೆ ಕಾಮಿಡಿ ಇರ್ಬೋದು ನನಗೆ ಡೈಲಾಗ್ಸ್ ಎಲ್ಲ ಫಸ್ಟ್ ಆಫ್ ಅಲ್ಲಿ ಬಹುಶಃ ಮ್ಯಾಕ್ಸಿಮಮ್ ಒಂದು ಎಂಟತ್ತು ಡೈಲಾಗ್ ಇರ್ಬೋದು ಆಕ್ಷನ್ ಮತ್ತೆ ಕಾಮಿಡಿಗೆ ಜಾಸ್ತಿ ಕೊಟ್ಟಿದ್ದೀವಿ ಈ ಸಿನಿಮಾ ಸ್ವಲ್ಪ ಬೇರೆ ತರದ ಇದೆ ನೀವು ಯಾವ ತರ ಪ್ರಿಪೇರ್ ಮಾಡ್ಕೊಳ್ಳ್ರಿ ಅಂತ ಟೆನ್ಶನ್ ಫೈನ್ಸ್ ಮಾಸ್ಟರ್ ತನೇನ ಕಲ್ಪಕೊಳ್ಳೋಣ ಸರ್ ಒಂದ್ ಸಿಂಪಲ್ ಆಗಿ ಒಂದು ಹೇಳ ಒಂದು ಹುಡುಗಿ ಮದುವೆ ಆಬೇಕಾ ಫಸ್ಟ್ ಅವ್ರಮ್ಮ ಹೇಳಿಬಿಡ್ತಾರೆ ನೀ ಆ ಮನೆಗೆ ಹೋಗಿ ಇದ್ದೆ ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕು ಅಂತ ಹಂಗೆ ಮಾಸ್ಟರ್ ತಕೋಯ್ತಿದ್ರೆ ಸಡೇಗೆ ಅಡ್ಜಸ್ಟ್ ହೋದಲ್ವಾ ಸರ್ ಓಕೆ ಆ ಮನೆಗೆ ಹೋಗಿದನೆ ಅಂತ ಹೇಳ್ಲಿ ನಾನು ಹೆಂಗು ಎಂಗ್ಸುರು ಕೇಳಿದ್ದು ಎಂಗ್ಸುರು ಮದುವೆ ಆಬೇಕಾರೆ ಅವ್ರು ಓವ ಹೇಳ್ಕೊಡ್ತಾರೆ ಕಿವಿಲಿ ಆ ಗಂಡನ ಹೋದಾಗ ಅವ್ನು ಅಡ್ಜಸ್ಟ್ ಆಗ್ಬೇಕು ಕರೆಕ್ಟ್ ಎಂಗ್ಸೆರಿಗೆ ಹೇಳಿಬಿಡ್ತಾರೆ ಗಂಡೆಸರಿಗೆ ಹೇಳಿಬಿಡ್ತಾರೆ ನನಗೆ ಅಂಗಲ ಈ ಮಾಸ್ಟರ್ ತರೋದಾಗ ಟೆನ್ಶನ್ ಅದು ಅದೆಲ್ಲ

ಚಂದುವ ದೀಪಕ್ ತರ ಗಂಡು ಸಿಕ್ಕಿ ಅಂತ ಒಂದ್ ವರ್ಡ್ ಹೇಳಿಪಿಸ್ತೀನಿ ಇದು ಕೊಕೇನ್ ಪ್ರೆಸ್ ಮೀಟು ನಾಳೆ ಅದಕ್ಕೆ ನಿಮಿಷ ಮೇಡಮ್ ನೀವು ಹೇಳಿದ್ದು ತುಂಬಾ ಒಳ್ಳೆ ಕ್ವಶನ್ ಅದು ಆ ಸಮಯದಲ್ಲಿ ಅಲ್ಲೇ ಉತ್ತರ ಕೊಡ್ತೀನಿ ಜೊತೆಗೆ ಏನಂದ್ರೆ ನನ್ನ ಬಹಳ ಒಳ್ಳೆ ಸ್ನೇಹಿತ ಇನ್ನೊಂದು ಸ್ಪಷ್ಟವಾಗಿ ಹೇಳಿ ಇದನ್ನ ಇಲ್ಲಿಗೆ ನಿಲ್ಲಿಸ್ತೀನಿ ಮೊನ್ನೆ ನಾನು ಮತ್ತೆ ಕೆಪಿ ಕೀರ್ತಿ ಒಂದು ಬಟ್ಟೆ ಅಂಗಡಿ ಇನಾಗ್ರೇಷನ್ ಮಾಡಿದಾಗ ವಿ ಕ್ಲೋಸ್ ಫ್ರೆಂಡ್ಸ್ ನನಗೆ ಆಕೆ ಬಗ್ಗೆ ಎಷ್ಟು ಖುಷಿ ಇದೆ ಅಂತ ಹೇಳಿದ್ರೆ ಯಾರು ಏನೇ ಟ್ರಾಲ್ ಮಾಡ್ಲಿ ಆಕೆ ಸಮಾಜನ ತಾನು ನೋಡ್ತಿರೋ ದೃಷ್ಟಿ ಬಗ್ಗೆ ಖುಷಿ ಇದೆ ದೃಷ್ಟಿ ಬಗ್ಗೆ ಬರಲ್ಲ ಅಂದ್ರೆ ಫಸ್ಟ್ ಏಡ್ ವಿದ್ಯೋ ಟ್ರೈಲರ್ ಬರ್ತಿಲ್ಲ ಹಾಗೆಲ್ಲ ಬಿಡ್ಸ ಹೇಳ್ತೀನಿ ಒಂದ್ ನಿಮಿಷ ನೀವು ಫಸ್ಟ್ ಏಡ್ ಸಾಂಗ್ ಕೇಳಿದಾಗ ಫಸ್ಟ್ ಏಡ್ ಬಗ್ಗೆ ಹೇಳ್ಬೇಕು ಈಗ ಸಿನಿಮಾ ನೋಡ್ಲಿಲ್ಲ ಅಮ್ಮ ಒಂದ್ ನಿಮಿಷ ಒಂದ್ ನಿಮಿಷ ಅದೇ ವಿಚಾರ ಹೇಳ್ತೀವಿ ಸಕ್ಕ ಪ್ರಶ್ನೆ ಕೇಳಿ ನೀವು ಕೇಳಿದ್ದು ಸೂಪರ್ ಎಕ್ಸ್ಟ್ರಾ ಡ್ರಿಮ್ ಮಾರ್ವಲಸ್ ಮೈಂಡ್ ಬ್ಲೋಡಿಂಗ್ ಮೈಂಡ್ ಬ್ಲೋಡಿಂಗ್ ಆದ್ರೆ ಒಂದ್ ಮಾತು ಹೇಳ್ತೀನಿ ನಿಮ್ ಎಲ್ಲಾ ಪ್ರಶ್ನೆ ಆಗ ಫಸ್ಟ್ ಏಡ್ ಬಗ್ಗೆ ಕೇಳಕ್ಕೆ ಏನು ಇರಲ್ಲ ಇದು ಕೊಕೇನ್ ನೀವು ಒಂದೇ ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ನೀವು ಇಲ್ಲಿ ಬಂದಾಗ ಇಲ್ಲಿ ಕೇಳ್ಬೇಕು ಸುದೀಪ್ ಸರ್ ಸಿನಿಮಾದಲ್ಲಿ ಸುದೀಪ್ ಬಡವಪ್ಪ ನನ್ ಬಡವಪ್ಪ ಏನ್ ಮಾಡೋದೀಗ ಈಗ ಸಲ್ಮಾನ್ ಖಾನ್ ಸಲ್ಮಾನ್ ಖಾನ್ ಅಂತ ಇಲ್ಲ ಸರಿ ಎರಡು ಹೇಳ್ತೀನಿ ಮಟ್ಟಿಗೆ ಪ್ರಿಪೇರ್ ಆಗಿದ್ವಿ ಅಂತ ನಿಮ್ದೊಂದು ಪ್ರಶ್ನೆ ಮೇಲೆ ಹೇಳ್ತೀನಿ ಇದು ಒಂದೇ ಒಂದ್ ಮಾತು ಸೀರಿಯಸ್ಲಿ ಆಕ್ಷನ್ ಜೊತೆಗೆ ಸೀರಿಯಸ್ ಆಗಿ ಹೇಳ್ತೀನಿ ಒಂದು ಗಟ್ಟಿ ಕತೆ ಫ್ರಮ್ ಅ ಬಿಗಿನಿಂಗ್ ಟೈಟಲ್ ಕಾರ್ಡ್ ಇಂದ ಒಂದು ವಿಚಾರದ ಮೇಲೆ ಕೊಕೇನ್ ಮೇಲೆ ಹೆಂಗೆ ಹೋಗುತ್ತೋ ಸೊ ಅಪ್ ಟು ಎಂಡ್ ತನಕ ಕೊಕೈನ್ ಇರಬಾರ್ದು ಅನ್ನೋ ಕಾರಣಕ್ಕೆ ಒಬ್ಬ ಕಮಿಷನರ್ ಆಗ್ಲಿ ಒಬ್ಬ ಹೋಮ್ ಮಿನಿಸ್ಟರ್ ಆಗಲಿ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಆಗಲಿ ಎಂತ ಏನಂದ್ರೆ ಇನ್ನೊಂದು ಇದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಸೆಂಟ್ರಲ್ಲಿ ಬೇರೆ ಪಾಲ್ ಇವತ್ತು ಆಕ್ಚುಲಿ ಇಷ್ಟೊತ್ತಕ್ಕೆ ನಾನು ಶ್ರೀಧರ್ ಸರ್ ಅದೇ ವಿಚಾರ ಮಾತಾಡ್ಕೊಂಡು ನಗ್ತಾ ಇದ್ವಿ ನಾವು ಫಿಫ್ಟೀನ್ ಡೇಸ್ ಹಿಂದೆ ನಮ್ಮ ಕುರಿಗಳು ಸರ್ ಕುರಿಗಳು ಮೋಹನ್ ಸರ್ ಇದಾರಲ್ಲ ನಮ್ಮ ಮೋಹನ್ ಸಾರ್ ಅವ್ರ ಪೋರ್ಷನ್ ಶೂಟ್ ನಡೀತಾ ಅವತ್ತೇ ನಡೀತಾ ಅದ್ ಇವತ್ತು ನಡೀತಾ ಇದೆ ಏನಂದ್ರೆ ಸೆಂಟ್ರಲ್ದೇ ಬೇರೆ ಥೀಮ್ ಇರುತ್ತೆ ಕರ್ನಾಟಕದ ಸ್ಟೇಟ್ ಗೌರ್ಮೆಂಟ್ ಬೇರೆ ಇರುತ್ತೆ ಸೆಂಟ್ರಲ್ ಅವ್ರು ಕರೆದಿಲ್ಲ ನಾವು ಹೋಗಲ್ಲ ಅನ್ಕೊಂಡು ಇವತ್ತು ನಡೀತಾ ಇದೆ ನೋಡ್ತಿರ್ಬಹುದು ಸಿಗಂದೂರು ಇದು ದೇವರಾಣೆ ಈಶ್ವರ ನಾಣೆ ಇವಾಗ ಆ ಸೀನ್ ನಾವು ಆಮೇಲೆ ಇನ್ನೊಂದು ಇದಕ್ಕೆ ಲೀಡ್ ಮೋಹನ್ ಸಾರ್ದು ಫಿಫ್ಟೀನ್ ಡೇಸ್ ಇಂದ ಶೂಟ್ ಆಗುತ್ತೆ ಇದು ಹೆಂಗೆ ಅಂತ ಹೆಂಗೆ ಅಂದ್ರೆ ಸೆಂಟ್ರಲ್ಲೇ ಬೇರೆ ಇರುತ್ತೆ ಸ್ಟೇಟಲ್ಲೇ ಬೇರತ್ತೆ ಬಟ್ ಇದು ಸಿನಿಮಾದಲ್ಲಿ ವೆನ್ ಇಟ್ ಕಮ್ಸ್ ಟು ನ್ಯಾಷನಲ್ ಸೆಕ್ಯೂರಿಟಿ ನಾವು ಯಾವ ಪಕ್ಷ ಆಗಿರು ನಾವೆಲ್ಲ ಒಂದು ಅಂತ ಹೇಳುವಂತ ಬಂದು ಬಹಳ ಪವರ್ಫುಲ್ ಇದು ದೇವರಾಣೆ ಬೆಳಗ್ಗೆಯಿಂದ ಕನಿಷ್ಠ ಅರ್ಧ ಗಂಟೆ ನಾನು ಮತ್ತೆ ಶ್ರೀಧರ್ ಸರ್ ಇದೇ ಮಾತಾಡ್ತೀನಿ ಅಲ್ಲ ಪ್ರಥಮ ನಾವು ಕೋ ಇನ್ಸಿಡೆನ್ಸ್ ನಾವು ಏನ್ ಶೂಟ್ ಮಾಡ್ತಾ ಇದೀವಿ ಸ್ಟೇಟ್ ಹೋಮ್ ಇನ್ಸ್ಟರ್ ಜೊತೆ ನನಗೂ ಏನ್ ಜಗಳ ಆಗುತ್ತೆ ಕಾನ್ಫ್ಲಿಕ್ಟ್ ಆಗುತ್ತೋ ಅದು ಆ್ಯಕ್ಚುಲಿ ಇವತ್ತು ಇಲ್ಲಿ ನಡೀತಾ ಇದೆ ನಂಗೆ ಏನು ಹೇಳಬೇಕು ಗೊತ್ತಾಗ್ಲಾ ಅಂತ ಹೇಳಿದ್ರು ಸಿ ಏನಾಗುತ್ತೆ ಸಿನಿಮಾದ ನಾವು ಅಂದ್ಕೊಳಂಗೆ ಒಂದೊಂದು ರಿಯಾಲಿಟಿಗೆ ಹತ್ರವಾಗಿರುತ್ತೆ ಇದು ಆ್ಯಕ್ಷನ್ ಬೇಸ್ಡ್ ಕಾಮಿಡಿ ಕಂಪ್ಲೀಟ್ ಕಾಮಿಡಿ ಸಿನಿಮಾ ನಿಮ್ಮೆಲ್ಲ ಪ್ರೀತಿ ಈ ಸಿನಿಮಾ ಮೇಲೆ ಇರಲಿ ದಯವಿಟ್ಟು ನೋಡಿ ಶೀಘ್ರದಲ್ಲೇ ಆ್ಯಕ್ಚುಲಿ ಇದು ಫಸ್ಟು ಟೈಟ್ಲ್ ಇಟ್ಟಾಗ ನಮ್ಗೆ ಹಾರೈಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾನು ಮತ್ತೆ ಕೋರನ್ಕೆಸ್ ಸರ್ ಹೋಗಿದ್ದೆ ಏ ಬರೋಕ್ಕಾಗ್ಲಕ್ಕಪ್ಪ ಅದೊಂದು ಇದೈತೆ ಇಂದು ನಾನು ಇನ್ನು ಸಿನಿಮಾ ನೋಡ್ತೀನಿ ಅಂತ ಹೇಳಿದೆ ಸೌನ ಕರ್ಕೊಂಬಂದು ಸಿನಿಮಾ ತೋರಿಸ್ತೀವಿ ಅವರು ಕರ್ಕೊಂಬಂದು ಕೂತಾಗ ಇದೇ ಥರ ಇದೇ ಥರ ಇದರಲ್ಲಿ ನಮ್ಮ ಎಸ್ ಆರ್ ವಿಲ್ ಇರ್ಬೋದು ಕಲಾವಿದರ ಸಂಘದಲ್ಲಿರ್ಬೋದು ಅಥವಾ ಇದರಲ್ಲಿ ಇದೇ ಶ್ರೀಧರ್ ಸರ್ ಕೂತಿರ್ತಾರೆ ಇದೇ ಶುಭರಾಜ್ ಸದ ಕೂರಿಸಿ ಅವರೆಲ್ಲರೂ ಸಮ್ಮುಖದಲ್ಲಿ ಇದೇ ಸಿನಿಮಾ ತೋರಿಸಿ ನಿಮ್ಮೆಲ್ಲರೂ ಮುಖದ ಸಮ್ಮುಖದಲ್ಲಿ ಹಾರೈಸ್ಕೊ ಬರ್ತೀವಿ ಇದು ನಾನು ನಿಮಗೆ ಕೊಡ್ತಾರ ಮಾತು ಒಳ್ಳೆ ಎಂಟರ್ಟೈನ್ಮೆಂಟ್ ಆ್ಯಕ್ಷನ್ ಸಿನಿಮಾ ಡ್ರಗ್ ಯಾಕ್ ನೋಡಿ ಆಮೇಲೆ ಇನ್ನೊಂದೇನು ಅಂದರೆ ನಾನು ಡ್ರಗ್ ಸಿನಿಮಾ ಹೆಸರು ನೋಡಿ ನೋ ಕೊಕೆ ಏನಂತ ಇಟ್ಟಿದ್ದೀನಿ ಅಂದರೆ ಹೇಳಿ ಡ್ರಗ್ ಇರಬಾರ್ದು ಅನ್ನೋದ್ರ ಕುರಿತಾಗಿ ಸಲಿಲ್ಲ ಆದ್ರಿಂದ ಒಳ್ಳೆ ಸಿನಿಮಾ ಮಾಡ್ತೇವೆ ಒಳ್ಳೆ ಸಿನಿಮಾಗೆ ಸಪೋರ್ಟ್ ಕೊಡಬೇಕು ನೋ ಕೊಕೇನ್ ಸಿನಿಮಾದಲ್ಲಿ ನೋ ಕೊಕೇನ್ ಅನ್ನೋದಕ್ಕೆ ಸಪೋರ್ಟ್ ಕೊಡಿ ಓಕೆ ನೆಕ್ಸ್ಟ್ ಫಸ್ಟ್ ಏಟ್ ಉದ್ಯೋಗ ಬನ್ನಿ ಫಸ್ಟ್ ಮುಂದ್ಗಡೆ ಸೀಟಲ್ಲೇ ಕೂತ್ಕೊಳ್ಳಿ ನಿಮ್ಗೆಲ್ಲ ಪ್ರಶ್ನೆಗೂ ನಮ್ತಾಯಣೆ ಉತ್ತರ ಕೊಡ್ತೀವಿ ಕೊಡ್ಲಿಲ್ಲ ಅಂದ್ರೆ ಆ ಸಿನಿಮಾ ಬ್ಯಾನ್ ಮಾಡಿ ಇದಕ್ಕಿಂತ ಇನ್ನೇನು ಹೇಳಿ ಓಕೆನಾ ಓಕೆ